ನಗುವಿಗಿಂತ ನಗವಿಲ್ಲ ತಿಳಿ ನಗುವೇ ನಗವೆಂದು ಭ್ರಮೆಯ ಬಿಡು ನಗವಿರಲು ನಗಬಹುದೆಂದು. ನಗುತಲಿ ಸುತ್ತ ಹುಣ್ಣಿಮೆಯ ಬೆಳಕ ಚೆಲ್ಲಿ ಬಿಡು ನಗಿಸುತ ನೀ ಕತ್ತಲಲು ಹೊಳೆ ಹೊಳೆದು ಬಿಡು. ನಗುವಿಗಿಂತ ನಗವಿಲ್ಲ ತಿಳಿ ನಗುವೇ ನಗವೆಂದು ಭ್ರಮೆಯ ಬಿಡು ನಗವಿರಲು ನಗಬಹುದೆಂದು. ಎಲ್ಲವೂ ಸರಿಯಿರುವಾಗ ನಗಲು ಸುಲಭ ಕಷ್ಟದಲ್ಲೂ ನಗುವವರು ಇದ್ದರೆ ದುರ್ಲಭ. ಮನತುಂಬಿ ನಗಲು ಮನಸ ಕೊಳೆ ಹೋಗುವುದು ನಗು ಔಷಧವಾದರೂ ಕಾರಣವಿಲ್ಲದೆ ನಗಬಾರದು. ನಗುವಿಗಿಂತ ನಗವಿಲ್ಲ ತಿಳಿ ನಗುವೇ ನಗವೆಂದು ಭ್ರಮೆಯ ಬಿಡು ನಗವಿರಲು ನಗಬಹುದೆಂದು. ಒಬ್ಬರು ನಗು ನೋಡಿ ಇನ್ನೊಬ್ಬರು ನಕ್ಕರು ನಗುವಾಯಿತು ಸಾಂಕ್ರಾಮಿಕ ನಗಲು ಎಲ್ಲರೂ. ನಗುವ ಮುಖವದು ದೇವರು ನೀಡಿದವರ ನಗುತ್ತಾ ನಗಿಸುತ್ತ ಬಾಳು ನೀ ಕನ್ನಡದ ಕುವರ. ನಗುವಿಗಿಂತ ನಗವಿಲ್ಲ ತಿಳಿ ನಗುವೇ ನಗವೆಂದು ಭ್ರಮೆಯ ಬಿಡು ನಗವಿರಲು ನಗಬಹುದೆಂದು. ಹೂ ಅರಳಲು ಹೂವದು ನಗುತ್ತಿದೆ ಎನ್ನುವರು ಮಗುವು ನಗಲು ದೊಡ್ಡವರು ನಕ್ಕು ಬಿಡುವರು. ಸ್ಮಿತವದನವ ಕಾಣುತ್ತಲಿ ಕಷ್ಟಗಳ ಮರೆಯುವರು. ನಗಲು ನಗ ಬೇಡ ನಿಜದಿ ತಿಳಿಯಲಿ ಮನುಜರು. ನಗಲು ನಗ ಬೇಡ ನಿಜದಿ ತಿಳಿಯಲಿ ಮನುಜರು. ನಗುವಿಗಿಂತ ನಗವಿಲ್ಲ ತಿಳಿ ನಗುವೇ ನಗವೆಂದು ಭ್ರಮೆಯ ಬಿಡು ನಗವಿರಲು ನಗಬಹುದೆಂದು. ನಗುತಲಿ ಸುತ್ತ ಹುಣ್ಣಿಮೆಯ ಬೆಳಕ ಚೆಲ್ಲಿ ಬಿಡು ನಗಿಸುತ ನೀ ಕತ್ತಲಲು ಹೊಳೆ ಹೊಳೆದು ಬಿಡು. ನಗುವಿಗಿಂತ ನಗವಿಲ್ಲ ತಿಳಿ ನಗುವೇ ನಗವೆಂದು ಭ್ರಮೆಯ ಬಿಡು ನಗವಿರಲು ನಗಬಹುದೆಂದು.